Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
MULBAGAL ತಾಲೂಕಿನ ಸಮಸ್ತ ಜನತೆ ಕೂಡ ಇವತ್ತು ಅಂಬೇಡ್ಕರ್ ಅವರ ಜಯಂತಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಏನು ಮಹಾಮಾನವತಾವಾದಿ, ಭಾರತ ರತ್ನ, ಸಂವಿಧಾನ ಆದಂಥ ಶ್ರೀ ಅಂಬೇಡ್ಕರ್ ಅವರು ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ಅತಿ ಎತ್ತರಕ್ಕೆ ಬೆಳೆದಂಥ ವ್ಯಕ್ತಿ ಮತ್ತು ಪ್ರಪಂಚದಲ್ಲೇ ವಾದಂಥ ಅತಿ ದೊಡ್ಡ ಸಂವಿಧಾನ ಅಂತಂದರೆ ಭಾರತದ ಸಂವಿಧಾನ. ಇಷ್ಟೊಂದು ದೊಡ್ಡ ಬೃಹತ್ತಾದಂಥ ಸಂವಿಧಾನವನ್ನು ರಚಿಸಲಿಕ್ಕೆ ಕಾರಣರಾದಂಥವರು ಮತ್ತು ಆ ಒಂದು ಏನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂದರೆ ಫಂಡಮೆಂಟಲ್ ರೈಟ್ಸ್ ಅಂತಾರೆ, ಹಾಗೆಯೇ ಫಂಡಮೆಂಟಲ್ ಡ್ಯೂಟೀಸ್ ಎಲ್ಲವನ್ನೂ ಕೂಡ ಇಟ್ಟು ಈ ಭಾರತ ದೇಶದ ಜನತೆಗೆ ಏನು ದಾಸ್ಯದಿಂದ ಮುಕ್ತಿ ಕೊಟ್ಟಂಥ ವ್ಯಕ್ತಿ ಮಾನ್ಯ ಶ್ರೀ ಅಂಬೇಡ್ಕರ್ ಅವರು. ಅವರು ನಿಜಕ್ಕೂ ಕೂಡ ಈ ಭಾರತ ದೇಶದ ಪ್ರಧಾನಿ ಆಗಬೇಕಾಗಿತ್ತು. ಭಾರತ ದೇಶದ ಮುಂಚೂಣಿಯ ನಾಯಕರಾಗಿ ಅವರು ಬಹಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಅವರ ಒಂದು ಈ ದಿವಸ ಎಲ್ರಿಗೂ ಕೂಡ ಅವರ ಆದರ್ಶಗಳನ್ನು ಪಾಲಿಸಲಿ ಅಂತೇಳಿ ನಾನು ಈ ಮೂಲಕ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.